ವಿದ್ಯಾರ್ಥಿಗಳೇ, ನೀವು ನೋಡ್ತಾ ಇರೋದು Jnana Belagu YouTube channel. ಮತ್ತು ನಾನು ಹೊಸ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದುವೇ ಸದ್ದು ಮಾಡದಿರು ಪದ್ಯ. ಪದ್ಯದ ವಿವರಣೆ ಸಾರಾಂಶವನ್ನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ನೀವು ಬೇಕಾದರೆ ಇನ್ನೊಂದು ಸಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಬೋದು. ಈ ವಿಡಿಯೋದಲ್ಲಿ ನಾನು ಸದ್ದು ಮಾಡದಿರು ಪದ್ಯದ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸವನ್ನು ಮಾಡ್ತಾ ಇದ್ದೀನಿ. ನಿಧಾನವಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ನೀವು ನೋಟ್ಸ್ ಕೂಡ ಮಾಡ್ಬೋದು, ಬರ್ಕೊಳ್ಳಬಹುದು. ಯಾಕಂದರೆ ಹತ್ತು ಸಲ ಓದೋದು ಒಂದು ಸಲ ಬರೆಯೋದಕ್ಕೆ ಸಮ ಅಂತ ಹೇಳ್ತಾ ಪದ್ಯ ಮೂರು ಸದ್ದು ಮಾಡದಿರು, ಕವಿ ಸಿ ಪಿ ಕೃಷ್ಣಕುಮಾರ್. ಪ್ರಶ್ನೋತ್ತರಗಳು. ಫಸ್ಟ್ ಮೇನ್, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಫಸ್ಟ್ ಒನ್, ಸದ್ದು ಮಾಡದಿರು ಕವಿತೆಯ ಆಕರ ಕೃತಿ. ಸದ್ದು ಮಾಡದಿರು ಕವಿತೆಯ ಆಕರ ಕೃತಿ ಬೊಗಸೆ. Second one, C P K ಅವರ ಪೂರ್ಣ ಹೆಸರು. ಸಿ ಪಿ ಕೆ ಅವರ ಪೂರ್ಣ ಹೆಸರು ಚಿಕ್ಕನಾಯಕನಹಳ್ಳಿ ಪುಟ್ಟೇಗೌಡ ಕೃಷ್ಣಕುಮಾರ್. ತಿಮಿರ ಪದದ ಅರ್ಥ. ತಿಮಿರ ಪದದ ಅರ್ಥ ಅಂಧಕಾರ ಅಥವಾ ಕತ್ತಲು. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ತಿಮಿರಕ್ಕೆ ವೈರಿ ಯಾವುದು? ತಿಮಿರಕ್ಕೆ ವೈರಿ ಬೆಳಕು. ಸೆಕೆಂಡ್ ಕ್ವಶನ್, ಕವಿ ಮಾನವನ ಬದುಕನ್ನು ಇಬ್ಬನಿಯಂತೆ ಇರಬೇಕು ಎಂದು ಏಕೆ ಬಯಸುತ್ತಾರೆ? ಉತ್ತರ, ಕವಿ ಮಾನವನ ಬದುಕನ್ನು ಇಬ್ಬನಿಯಂತೆ ಇರಬೇಕು ಎಂದು ಬಯಸುತ್ತಾರೆ, ಏಕೆಂದರೆ ಇಬ್ಬನಿಯು ರವಿ ಕಿರಣಕ್ಕೆ ಸದ್ದು ಮಾಡದೆ ಕರಗುತ್ತದೆ. ಥರ್ಡ್ ಒನ್, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ? ನಮ್ಮ ಕರ್ತವ್ಯಗಳನ್ನು ಶಾಂತಿಯಿಂದ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಕ್ವಶನ್, ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ಹೋಲಿಕೆಗಳಾವುವು? ಉತ್ತರ, ನಮ್ಮ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನಬಿಲ್ಲು ಗೋಚರವಾಗುವುದು, ಹೂವು ಅರಳಿ ಪರಿಮಳ ಬೀರುವುದು, ಕಾಯಿ ಮಾಗಿ ರಸಭರಿತ ಹಣ್ಣಾಗುವುದು, ತಟ್ಟೆಯೊಳಗಿನ ಕರ್ಪೂರ ಮೌನವಾಗಿ ಕರಗುವುದು, ಬೆಳಕಿನ ಎದುರಿಗೆ ಕತ್ತಲೆ ಸರಿಯುವುದು, ಇವು ಸದ್ದು ಮಾಡದೆ ಬಾಳಬೇಕು ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳು. ಕ್ವಶನ್ ನಂಬರ್ ಟೂ, ಕೂಗಾಟದ ಬದುಕು ನಿಷ್ಪ್ರಯೋಜಕ ಎಂಬುದಕ್ಕೆ ಕವಿ ನೀಡುವ ನಿದರ್ಶನಗಳಾವುವು? ಹಸಿಯಾದ ಕಟ್ಟಿಗೆಯು ಉರಿಯುವಾಗ ಬುಸುಗುಟ್ಟುತ್ತಾ ಶಬ್ದವನ್ನು ಮಾಡುತ್ತದೆ. ಸಿಡಿಮದ್ದು, ಪಟಾಕಿ, ಬಾಣಗಳಿಗೆ ಒಂದು ಸಣ್ಣ ಕಿಡಿಯನ್ನು ತಾಕಿಸಿದಾಗ ಅದು ಸಿಡಿದು ಅಬ್ಬರಿಸುತ್ತದೆ. ಹೀಗೆ ಹಸಿ ಸೌದೆ ಮತ್ತು ಸಿಡಿ ಮದ್ದಿನಂತಿರದೆ ಸಿಡುಕು ಮಿಡುಕುಗಳನ್ನು ಬಿಟ್ಟು ಸೂರ್ಯನ ಕಿರಣಕ್ಕೆ ಕರಗುವ ಮಂಜಿನಂತೆ ಮೌನಿಯಾಗಿರಬೇಕು ಎಂದು ನಿದರ್ಶನಗಳೊಂದಿಗೆ ವಿವರಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆಂದರೆ ಪೂಜಾ ವಿಧಿವಿಧಾನ ಹಾಗೂ ದೇವರ ಕಾರ್ಯಗಳಲ್ಲಿ ಉಪಯೋಗಿಸುವ ಕರ್ಪೂರವು ತನ್ನಷ್ಟಕ್ಕೆ ತಾನೇ ಉರಿದು ಬೆಳಕನ್ನು ನೀಡಿ ಯಾವುದೇ ಸದ್ದು ಗದ್ದಲವಿಲ್ಲದೆ ಮೌನವಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತದೆ. ಅದರಂತೆ ಮಾನವನ ಬದುಕು ಯಾವುದೇ ಆಡಂಬರ, ಅದ್ಧೂರಿ, ಪ್ರದರ್ಶನವಿಲ್ಲದೆ ಶಾಂತಿ, ಸಹನೆ ಮತ್ತು ಪ್ರೀತಿಯಿಂದ ತನ್ನ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕು. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಸದ್ದು ಮಾಡದಿರು ಕವಿತೆ ನೀಡುವ ಸಂದೇಶವೇನು? ಉತ್ತರ, ಸದ್ದು ಮಾಡದಿರು ಕವಿತೆ ನೀಡುವ ಸಂದೇಶ: ಮಾನವ ಆಡಂಬರ ಪ್ರದರ್ಶನಗಳಿಗೆ ಮನಸೋಲುತ್ತಿದ್ದಾನೆ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕವೆಂದು ತಿಳಿದಿದ್ದಾನೆ. ಆದರೆ ಪ್ರಕೃತಿಯಲ್ಲಿನ ಎಷ್ಟೋ ಅದ್ಭುತಗಳು ಸದ್ದುಗದ್ದಲವಿಲ್ಲದೆ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತವೆ. ತಟ್ಟೆಯೊಳಗಿನ ಕರ್ಪೂರವು ಮೌನವಾಗಿ ಕರಗುತ್ತದೆ. ದೀಪದ ಬೆಳಕಿಗೆ ಕತ್ತಲು ಸದ್ದಿಲ್ಲದೆ ಸರಿಯುತ್ತದೆ. ಆದ್ದರಿಂದ ಮಾನವ ಶಾಂತವಾಗಿ ಕೂಗಾಡಿ ಹಾರಾಡದೆ ಬದುಕಬೇಕು. Continue next paragraph. ಹಸಿಯಾದ ಕಟ್ಟಿಗೆಯು ಉರಿಯುವಾಗ ಬುಸುಗುಟ್ಟುತ್ತಾ ಶಬ್ದವನ್ನು ಮಾಡುತ್ತದೆ. ಸಿಡಿಮದ್ದು, ಪಟಾಕಿ, ಬಾಣಗಳಿಗೆ ಒಂದು ಸಣ್ಣ ಕಿಡಿಯನ್ನು ತಾಕಿಸಿದಾಗ ಅದು ಸಿಡಿದು ಅಬ್ಬರಿಸುತ್ತದೆ. ಹೀಗೆ ಹಸಿ ಸೌದೆ ಮತ್ತು ಸಿಡಿಮದ್ದಿನಂತಿರದೆ ಸಿಡುಕು ಮಿಡುಕುಗಳನ್ನು ಬಿಟ್ಟು ಸೂರ್ಯನ ಕಿರಣಕ್ಕೆ ಕರಗುವ ಮಂಜಿನಂತೆ ಮೌನಿಯಾಗಿರಬೇಕು.
ನೆಕ್ಸ್ಟ್ ಕ್ವಶನ್, ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಯಾವುದು ಹೆಚ್ಚು ಸುಖ ನೀಡುತ್ತದೆ, ಏಕೆ? ಉತ್ತರ, ಬದುಕಿನಲ್ಲಿ ಶಾಂತಿ ಮತ್ತು ಸದ್ದು ಇವುಗಳಲ್ಲಿ ಶಾಂತಿ ಹೆಚ್ಚು ಸುಖ ನೀಡುತ್ತದೆ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಎನ್ನುವಂತೆ ಸಿಟ್ಟು, ಸದ್ದು, ಗದ್ದಲ, ಸಿಡುಕು ಮಿಡುಕು ಇವೆಲ್ಲವುಗಳು ಸಂತೋಷ, ಮನಃಶಾಂತಿ, ನೆಮ್ಮದಿಯನ್ನು ಹಾಳು ಮಾಡುತ್ತವೆ. ಶಾಂತಿ, ಮೌನ, ನೆಮ್ಮದಿ, ಸಂತೋಷವನ್ನು ಕೊಡುತ್ತದೆ. Continue next paragraph. ನಮ್ಮೆಲ್ಲರ ಬಾಳಿಗೆ ಆಧಾರವಾಗಿರುವ ಪ್ರಕೃತಿಯು ಯಾವುದೇ ಸದ್ದುಗದ್ದಲವಿಲ್ಲದೆ ತನ್ನೆಲ್ಲ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋಗುತ್ತಲೇ ಇರುತ್ತದೆ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುವುದು, ಕಾಮನಬಿಲ್ಲು ಗೋಚರವಾಗುವುದು, ಪುಷ್ಪವು ಅರಳಿ ಪರಿಮಳ ಸೂಸುವುದು, ಕಾಯಿಗಳು ಮಾಗಿ ರಸಭರಿತ ಹಣ್ಣು ಆಗುವುದು, ಇಂತಹ ನೂರಾರು ಅದ್ಭುತ ರಮ್ಯಗಳು ಪ್ರಕೃತಿಯಲ್ಲಿ ನಿತ್ಯ ನಿರಂತರವಾಗಿರುತ್ತವೆ. ಅವು ಎಂದಿಗೂ ತಮ್ಮ ಕಾರ್ಯದ ಬಗ್ಗೆ ಹೇಳಿಕೊಂಡಿಲ್ಲ. ಆದರೆ ಮಾನವ ಸಣ್ಣ ಕೆಲಸವನ್ನೂ ದೊಡ್ಡದಾಗಿ ತನ್ನಿಂದಲೇ ಸಾಧ್ಯವಾಗಿದ್ದು ಎಂದು ಪ್ರಚಾರ ಮಾಡಿಕೊಳ್ಳುತ್ತಾನೆ. ಹೀಗಾಗಿ ಮಾನವ ತನ್ನ ಅಹಂ ತೊರೆದು ಶಾಂತಿ, ಸಹನೆ, ಪ್ರೀತಿಗಳಿಂದ ಕರ್ತವ್ಯವನ್ನು ಮೌನವಾಗಿ ಮಾಡಿ ಮುಗಿಸಬೇಕು. ನೆಕ್ಸ್ಟ್ ಮೇನ್, ಸಂದರ್ಭದೊಡನೆ ವಿವರಿಸಿ. ಫಸ್ಟ್ ಒನ್, ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು. ಈ ವಾಕ್ಯವನ್ನು ಸಿ ಪಿ ಕೃಷ್ಣಕುಮಾರ್ ಅವರು ಬರೆದ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಮಾನವ ಆಡಂಬರ ಪ್ರದರ್ಶನಗಳಿಗೆ ಮನಸೋಲುತ್ತಿದ್ದಾನೆ. ಸಂಪತ್ತು, ಹೆಸರು, ಕೀರ್ತಿ ಇವುಗಳನ್ನು ಪಡೆಯುವುದೇ ಜೀವನದ ಸಾರ್ಥಕವೆಂದು ತಿಳಿದಿದ್ದಾನೆ. ಆದರೆ ಪ್ರಕೃತಿಯಲ್ಲಿನ ಎಷ್ಟೋ ಅದ್ಭುತಗಳು ಸದ್ದುಗದ್ದಲವಿಲ್ಲದೆ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತವೆ. ತಟ್ಟೆಯೊಳಗಿನ ಕರ್ಪೂರವು ಮೌನವಾಗಿ ಕರಗುತ್ತದೆ. ದೀಪದ ಬೆಳಕಿಗೆ ಕತ್ತಲವು ಸದ್ದಿಲ್ಲದೆ ಸರಿಯುತ್ತದೆ. ಆದ್ದರಿಂದ ಮಾನವ ಶಾಂತವಾಗಿ ಕೂಗಾಡಿ ಹಾರಾಡದೆ ಬದುಕಬೇಕು ಎಂದು ಶಾಂತಿ ಸಹನೆಯ ಮಹತ್ವವನ್ನು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ನೆಕ್ಸ್ಟ್ ಕ್ವಶನ್, ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗು. ಈ ವಾಕ್ಯವನ್ನು ಸಿ ಪಿ ಕೃಷ್ಣಕುಮಾರ್ ಅವರು ಬರೆದಿರುವ ಸದ್ದು ಮಾಡದಿರು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಹಸಿಯಾದ ಕಟ್ಟಿಗೆಯು ಉರಿಯುವಾಗ ಬುಸುಗುಟ್ಟುತ್ತಾ ಶಬ್ದವನ್ನು ಮಾಡುತ್ತದೆ. ಸಿಡಿಮದ್ದು, ಪಟಾಕಿ, ಬಾಣಗಳಿಗೆ ಒಂದು ಸಣ್ಣ ಕಿಡಿಯನ್ನು ತಾಕಿಸಿದಾಗ ಅದು ಸಿಡಿದು ಅಬ್ಬರಿಸುತ್ತದೆ. ಹೀಗೆ ಹಸಿ ಸೌದೆ ಮತ್ತು ಸಿಡಿಮದ್ದಿನಂತಿರದೆ ಸಿಡುಕು ಮಿಡುಕುಗಳನ್ನು ಬಿಟ್ಟು ಸೂರ್ಯನ ಕಿರಣಕ್ಕೆ ಕರಗುವ ಮಂಜಿನಂತೆ ಮೌನಿಯಾಗಿರಬೇಕು ಎಂದು ನಿಷ್ಪ್ರಯೋಜಕ ಕೂಗಾಟದ ಬದುಕಿನ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ನೆಕ್ಸ್ಟ್ ಮೈನ್ ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಇಲ್ಲಿ ಕೇವಲ ಬಿಡಿಸಿ ಬರೆಯೋದನ್ನು ಅಷ್ಟೇ ಕೊಟ್ಟಿದ್ದಾರೆ, ಸಂಧಿ ಕೇಳಿಲ್ಲ. ಆದರೆ ನಾವು ಸಂಧಿ ಯಾವುದು ಅನ್ನೋದ್ರ ಬಗ್ಗೆನೂ ಕೂಡ ಗಮನ ಹರಿಸೋಣ. ಬಿರುದಿರದೆ, ಬಿರುದು ಪ್ಲಸ್ ಇರದೆ, ಯಾವ ಸಂಧಿ ಇದು? ಲೋಪಸಂಧಿ. ಯಾಕೆ ಇಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಬಿರುದು, ದು ಅಂದರೆ ಉ ಅಕ್ಷರ ಲೋಪವಾಗ್ತಾ ಇದೆ. ನೆಕ್ಸ್ಟ್ ಒನ್ ದೀಪದೆದುರಿಗೆ, ದೀಪದ ಪ್ಲಸ್ ಎದುರಿಗೆ, ಇದನ್ನು ಕೂಡ ಯಾವುದಾಗುತ್ತೆ? ಲೋಪಸಂಧಿ ಆಗುತ್ತೆ. ಇಲ್ಲಿ ದೀಪದ, ದ ಅಂತಂದರೆ ಇಲ್ಲಿ ಅ ಅಕ್ಷರ ಇಲ್ಲಿ ಲೋಪ ಆಗ್ತಾ ಇದೆ, ಪೂರ್ವಪದದ ಕೊನೆಯ ಅಕ್ಷರ. ದನಿಯ ನೆತ್ತುವುದಲ್ತೆ, ದನಿಯನು ಪ್ಲಸ್ ಎತ್ತುವುದಲ್ತೆ, ಇದನ್ನು ಕೂಡ ಲೋಪನೇ ಆಗುತ್ತೆ. ದನಿಯನು ಇಲ್ಲಿ ಊಕಾರ ಲೋಪ ಆಗುತ್ತೆ. ಸಿಡಿದಬ್ಬರಿಸುವುದು, ಸಿಡಿದು ಪ್ಲಸ್ ಅಬ್ಬರಿಸುವುದು, ಇದನ್ನು ಕೂಡ ಲೋಪಸಂಧಿ. ಸಿಡಿದು ಅಂತಂದರೆ ಅಲ್ಲಿ ಪೂರ್ವಪದದ ಕೊನೆಯ ಅಕ್ಷರ ಉಕಾರ ಲೋಪವಾಗುತ್ತೆ. ಅಂತಿರದೆ, ಅಂತು ಪ್ಲಸ್ ಇರದೆ, ಇದನ್ನು ಕೂಡ ಅಂತು ಇಲ್ಲಿ ಉಕಾರ ಲೋಪ ಆಗುತ್ತೆ. ಮೌನಿಯಾಗು, ಮೌನಿ ಪ್ಲಸ್ ಆಗು, ಇದು ಯಕಾರಾಗಮ ಸಂಧಿ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರ ಒಂದು ಹೊಸದಾಗಿ ಬಂದು ಸೇರಿಕೊಳ್ತಾ ಇದೆ, ಆ ಬದಲಾಗಿ ಯಾ ಬಂದು ಸೇರಿಕೊಳ್ತಾ ಇದೆ, ಹಾಗಾಗಿ ಯಕಾರಾಗಮ ಸಂಧಿ. ನೆಕ್ಸ್ಟ್ ಒನ್ ಕರಗು ವಿಬ್ಬನಿ ಒಲಿರು, ಕರಗು ಪ್ಲಸ್ ಇಬ್ಬನಿ ಪ್ಲಸ್ ಒಲಿರು, ಇದು ಯಾವ ಯಾವ ಸಂಧಿನೂ ಕೂಡ ಆಗಲ್ಲ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳಿಗೆ ನಾನಾರ್ಥ ಬರೆಯಿರಿ. ನಾನಾರ್ಥ ಅಂದರೆ ಒಂದು ಪದಗಳಿಗೆ ಬೇರೆ ಬೇರೆ ಅರ್ಥಗಳಿರುತ್ತೆ, ಅದನ್ನು ಸಂದರ್ಭಕ್ಕನುಸಾರವಾಗಿ ಉಪಯೋಗ ಮಾಡಲಾಗತ್ತೆ. ಫಸ್ಟ್ ಒನ್ ತೊರೆ. ತೊರೆ ಅಂತಂದರೆ ಏನು? ಹೊಳೆ, ಹೊಳೆ, ನದಿ, ತೊರೆ, ನೀರು ಹೆಂಗೆ ಮಳೆಗಾಲದಲ್ಲಿ ಹರಿದು ಬರುತ್ತಲ್ಲ ಅದನ್ನು ತೊರೆ ಅಂತ ಹೇಳ್ತಾ ಇದ್ವಿ. ಇನ್ನೊಂದೇನು, ಇನ್ನೊಂದು ಅರ್ಥ ತೊರೆ ಅಂದರೆ ಏನು? ಬಿಡುವುದು ಅಂತ. ನೆಕ್ಸ್ಟ್ ಒನ್ ಮದ್ದು. ಮದ್ದು ಅಂತಂದರೆ ಏನು? ಔಷಧಿ. ಇನ್ನೊಂದು ಬಂದೂಕಿಗೆ ಉಪಯೋಗಿಸುವಂತಹ ವಸ್ತು, ಬಂದೂಕಿಗೆ ಸಿಡಿಮದ್ದುಗಳಿಗೆ ಉಪಯೋಗ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ಏನಂತ ಕರೀಲಾಗುತ್ತೆ? ಮದ್ದು ಅಂತಲೇ ಕರೀಲಾಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ.
ಶಾಂತಿ, ಅಶಾಂತಿ. ನೆಕ್ಸ್ಟ್ ಒನ್ ಸದ್ದು, ನಿಶಬ್ದ ಅಥವಾ ಮೌನ. ಹಸಿ, ಒಣ, ಜೀವ, ನಿರ್ಜೀವ. ಇಲ್ಲಿಗೆ ಭಾಷಾಭ್ಯಾಸ ಕಂಪ್ಲೀಟ್ ಆಯಿತು. ವಿದ್ಯಾರ್ಥಿಗಳೇ, ಈವರೆಗೂ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿದ್ದೀರಿ. ಇನ್ನು ಮುಂದೆನೂ ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ, ಶೇರ್ ಮಾಡ್ತಾ, ಲೈಕ್ ಮಾಡ್ತಾ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.